ಕಾಲ್ ರೆಕಾರ್ಡು ಅಥವಾ ವಿಡಿಯೋ ರೆಕಾರ್ಡ್ ಮಾಡಿ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಬಹುದೇ? ಅನುಮತಿ ಇಲ್ಲದೆ ಹಿಂಗೆ ಮಾಡಿದವ್ರ ವಿರುದ್ಧ ನಾವು ಹೆಂಗೆ ಕ್ರಮ ತಗೊಳ್ಬೋದು ಅಂತ. ಹೌದು, RightToPrivacy ಬಂದು ನಮ್ಮ ಸಾಂವಿಧಾನಿಕ ಹಕ್ಕು. ನನ್ನ ವಿಡಿಯೋ ರೆಕಾರ್ಡಿಂಗ್ ಮಾಡೋದಾದ್ರೂ ಆಗಲಿ, ಕಾಲ್ ರೆಕಾರ್ಡಿಂಗ್ ಮಾಡೋದಾದ್ರೂ ಆಗಲಿ, ನಾನು ಪ್ರೈವೇಟ್ ಸ್ಥಳದಲ್ಲಿದ್ದಾಗ ಅದು ಅಪರಾಧ. ಈಗ ತಾವು ಮಾಲ್ಗಳಲ್ಲಿ ಮತ್ತು ಅಂಗಡಿಗಳಲ್ಲಿ ಮತ್ತೊಂದು ಜಾಗಗಳಲ್ಲಿ ತಾವು ನೋಡ್ಬೋದು, ನೀವು ಸಿ ಸಿ ಟಿ ವಿ ಕಣ್ಗಾವಲಿನಲ್ಲಿ ಇದ್ದೀರಾ ಅಂತ ಹೇಳ್ಬಿಟ್ಟು. ಅದೇನಕ್ಕೋಸ್ಕರ ಹೇಳೋದು, ಅವ್ರು ರೆಕಾರ್ಡಿಂಗ್ ಮಾಡೋದು ನಿಮಗೆ ಸಮ್ಮತಿ ಇದ್ದರೆ ನೀವು ಒಳಗಡೆ ಬನ್ನಿ, ಇಲ್ಲಾಂದರೆ ನೀವು ಹೊರಗಡೆ ಹೋಗಿ ಅಂತ ಒಂದು. ಮತ್ತೀಗ ಆಡಿಯೋ ರೆಕಾರ್ಡಿಂಗ್ ಆಗೋದಕ್ಕೂ ಮುಂಚೆ ನಿಮಗೆ "Your call has been recorded" ಅಂತ ಇಂಟಿಮೇಷನ್ ಕೊಡ್ತಾರೆ. ನಿಮಗೆ ಸಮ್ಮತಿ ಇದ್ದರೆ ನೀವು ಮಾತಾಡಿ, ಇಲ್ಲ ಅಂದ್ರೆ ಇಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಎಲ್ಲೂ ಯಾವುದೇ ದೊಡ್ಡ ದೊಡ್ಡ ಕಂಪ್ನಿಗಳಾದರೂ ಆಗಲಿ ಈ ಹಿಡನ್ ಕ್ಯಾಮ್ರಾಗಳು ಮ್ಯಾನುಫ್ಯಾಕ್ಚರ್ ಮಾಡೋದು, ಈ ಮತ್ತೊಂದು ಮಗದೊಂದು ಮಾಡೋದಿಲ್ಲ. ಯಾಕಂತಂದರೆ ಇದು RightToPrivacy ನಮಗಿರೋಂಥ ಸಾಂವಿಧಾನಿಕ ಹಕ್ಕು. ನನ್ನ ಅನುಮತಿ ಇಲ್ಲದೇ ಯಾರು ನನ್ನ ಕಾಲ್ ರೆಕಾರ್ಡಿಂಗ್ ಆಗಲಿ, ವಿಡಿಯೋ ರೆಕಾರ್ಡಿಂಗ್ ಆಗಲಿ ಮಾಡಕೂಡ್ದು. ಆ ಮಾಡಿದ್ದನ್ನ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಪಬ್ಲಿಷ್ ಮಾಡೋದು ಇನ್ನೂ ದೊಡ್ಡ ಅಪರಾಧ. ಮಾಡೋದೇ ಅಪರಾಧ. ಮಾಡಿದ ಮೇಲೆ ಏನಾದ್ರೂ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡೋದು, ಮತ್ತೊಂದು ಕಡೆ ಅದರ ವಿಚಾರನ ಸುದ್ದಿನ ಲೀಕ್ ಮಾಡೋದು, ಅದು ಅಪರಾಧ. ಆ, ಮುಖ್ಯವಾಗಿ ಏನಾದ್ರು ಹೆಣ್ಣು ಮಕ್ಳಿಗಾಗಿತ್ತು ಅಂತ ಅಂದರೆ ಇದು ತ್ರೀ ಫಿಫ್ಟಿ ಫೋರ್ ಡಿ ಅಂತ ಹೇಳ್ತಿದ್ವಿ. ಇವಾಗ seventy eight of B N S Act ಐತೆ, ಸೈಬರ್ ಸ್ಟಾಕಿಂಗ್ ಅಂತ ಅಂದ್ಬಿಟ್ಟು ಈ ಹೆಣ್ಮಕ್ಳನ್ನ ಫಾಲೋ ಮಾಡೋಂಥದ್ದು, ಸೈಬರ್ ಫಾಲೋಯಿಂಗ್ ಅಂತ. ಆ ಥರ ಏನಾದ್ರು ಮಾಡ್ತು ಅಂತಂದ್ರೆ ಅದು ಇನ್ನೊಂದು ಅಫೆನ್ಸ್ ಆಗಿ ಕೌಂಟ್ ಆಗೋಂಥದ್ದು.